ಭಾರತೀಯರ ಪಾಲಿಗಿದು ನಿಜಕ್ಕೂ ಬಂಪರ್ ಸುದ್ದಿ. ಟಿವಿ, ಫ್ರಿಡ್ಜ್, ವಾಷಿಂಗ್ ಮಿಷಿನ್ ಖರೀದಿಸಬೇಕಾ? ಇದು ಅಂತಿಂತ ಆಫರ್ ಅಲ್ವೇ ಅಲ್ಲ, ಮೆಗಾ ಆಫರ್, ಬಂಪರ್ ಕೊಡುಗೆ. ಮಿಸ್ ಮಾಡಿದ್ರೆ ಮತ್ತೆಂದೂ ಸಿಗದ ಅವಕಾಶ. ಅರೆ, ಇದೇನಪ್ಪಾ, ಸದ್ಯಕ್ಯಾವ ಹಬ್ಬ ಇಲ್ಲ, ಇದ್ಯಾವ ಆಫರ್ ಬಗ್ಗೆ ಹೇಳ್ತಿದ್ದೀವಿ ಅಂತಿದ್ದೀರಾ? ಇಲ್ಲೇ ಇರೋದು ಅಸಲಿ ಕಹಾನಿ. ಅಮೆರಿಕದ ಸುಂಕ ಸಮರ ಭಾರತದ ಪಾಲಿಗೆ ವರವಾಗೋ ಸಾಧ್ಯತೆಗಳಿವೆ. ಅದರಲ್ಲೂ ಎಲೆಕ್ಟ್ರಾನಿಕ್ ಉಪಕರಣಗಳು ಆಫ್ ರೇಟ್, ಚೀಪ್ ರೇಟ್ಗೆ ಸಿಗಬಹುದು. ಚೀನಾದಲ್ಲಿ ರಾಶಿ ಬಿದ್ದಿದೆ ದಾಸ್ತಾನು. ಭಾರತವೇ ಚೀನಾಕ್ಕೆ ಹಾಟ್ ಫೇವರೇಟ್. ಚೀನಾದ ವಿರುದ್ಧ ಸುಂಕ ಸಮರ ಸಾರಿರುವ ಅಮೆರಿಕ ಅಲ್ಲಿನ ಉದ್ಯಮ ಜಗತ್ತನ್ನೇ ಬುಡಮೇಲು ಮಾಡಿದೆ. ವಿಶ್ವದ ನೂರಾರು ಕಂಪನಿಗಳು ಚೀನಾದಲ್ಲಿ ತಮ್ಮ ಉತ್ಪಾದನಾ ಘಟಕಗಳನ್ನು ಹೊಂದಿವೆ. ಎಲ್ಜಿ, ಸೋನಿ, ಸ್ಯಾಮ್ಸಂಗ್, ಆಪಲ್ ಸೇರಿದಂತೆ ಪ್ರತಿಷ್ಠಿತ ಸಂಸ್ಥೆಗಳ ಅಪಾರ ಪ್ರಮಾಣದ ದಾಸ್ತಾನು ಚೀನಾದಲ್ಲಿದೆ. ಅಮೆರಿಕಕ್ಕಂತೂ ಸದ್ಯದ ತೆರಿಗೆ ಬರೆಯಲ್ಲಿ ರಫ್ತು ಮಾಡೋದು ಅಸಾಧ್ಯವಾಗಿದೆ. ಹಾಗಂತ ಸಿದ್ಧವಾಗಿರೋ ಸರಕನ್ನ ಹಾಗೆ ಬಿಟ್ರೆ ಅಪಾರ ಬಂಡವಾಳಕ್ಕೆ ಭವಿಷ್ಯವಿಲ್ಲದಂತಾಗುತ್ತೆ. ಅತಿರಥ ಕಂಪನಿಗಳ ಚಿತ್ತ ಭಾರತದತ್ತ. ಅಗ್ಗದ ಬೆಲೆಗೆ ಸಿಗುತ್ತಾ ಟಿವಿ, ಫ್ರಿಡ್ಜ್? ಹಾಗೆ ನೋಡಿದ್ರೆ ಚೀನಾದಲ್ಲಿ ಸಿದ್ಧ ಆಗಿರೋ TV, fridge, washing machine, mobile ಫೋನ್ಗಳ ಅಪಾರ ದಾಸ್ತಾನಿದೆ. ಇದನ್ನ ವಿಲೇವಾರಿ ಮಾಡುವುದೇ ದೊಡ್ಡ ದೊಡ್ಡ ಕಂಪನಿಗಳಿಗೆ ತಲೆಬಿಸಿ ತಂದಿದೆ. ಹೀಗಾಗಿಯೇ ಆ ಸರಕನ್ನ ಭಾರತದಲ್ಲಿ ವಹಿವಾಟು ಮಾಡಿ ಕೈ ತೊಳೆದುಕೊಳ್ಳಲು ಕಂಪನಿಗಳು ಪ್ಲಾನ್ ಅನ್ನ ಮಾಡ್ತಿವೆ. ಈಗಾಗಲೇ ಭಾರತದೊಟ್ಟಿಗೆ ಪ್ರಮುಖ ಕಂಪನಿಗಳು ಚರ್ಚೆಯನ್ನ ಶುರು ಮಾಡಿವೆ. ಆಮದು ಸುಂಕ ಇತ್ಯರ್ಥವಾದರೆ ಅಪಾರ ಪ್ರಮಾಣದಲ್ಲಿ ಭಾರತಕ್ಕೆ ಚೀನಾದಿಂದ ಸರಕು ಹರಿದು ಬರಲಿದೆ. ಹೀಗಾದಲ್ಲಿ ದುಬಾರಿ ಬೆಲೆಯ ಸರಕು ಸ್ಪರ್ಧಾತ್ಮಕ ಬೆಲೆಯಲ್ಲಿ ಗ್ರಾಹಕರ ಕೈ ಸೇರಬಹುದಾಗಿದೆ. ಹಾಗಾದಲ್ಲಿ ಯಾವ ಹಬ್ಬ ಹರಿದಿನಗಳು ಇಲ್ಲದಿದ್ರೂ ಕೂಡ ಮೇ ಅಂತ್ಯದ ಹೊತ್ತಿಗೆ ಬೇಸಿಗೆ ಬಂಪರ್ ಕುಲಾಯಿಸೋ ಸಾಧ್ಯತೆಗಳಿವೆ. Special desk, Karnataka News Bureau, Bengaluru.